ಕೇಂದ್ರ ಗೃಹ ಸಹಕಾರ ಸಚಿವ ಅಮಿತ್ ಶಾ ದೆಹಲಿಯಲ್ಲಿಂದು ಆಯೋಜಿಸಲಾಗಿದ್ದ ಸಕ್ಕರೆ ಸಮಾವೇಶ ಮತ್ತು ರಾಷ್ಟ್ರೀಯ ದಕ್ಷತಾ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ವೇಳೆ ಸಹಕಾರ ವಲಯದ ಎಂಟು ಕ್ಷೇತ್ರಗಳಲ್ಲಿ ರಾಷ್ಟ್ರೀಯ ದಕ್ಷತಾ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಸಮಾರಂಭದಲ್ಲಿ ಕೇಂದ್ರ ಸಹಕಾರ ಖಾತೆ ರಾಜ್ಯ ಸಚಿವರಾದ ಕ್ರಿಶನ್ ಪಾಲ್ ಗುರ್ಜರ್ ಮತ್ತು ಮುರಳೀಧರ್ ಮೊಹೋಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಅಮಿತ್ ಶಾ, ಕಳೆದ ಹತ್ತು ವರ್ಷಗಳಲ್ಲಿ ಸಹಕಾರ ವಲಯದ ಪ್ರಗತಿಗೆ ಸರ್ಕಾರ ಆದ್ಯತೆ ನೀಡಿದ್ದು, ಪ್ರತ್ಯೇಕ ಸಹಕಾರ ಸಚಿವಾಲಯವನ್ನು ಸ್ಥಾಪಿಸಲಾಗಿದೆ. ಕೈಗಾರಿಕಾ ವಲಯದಲ್ಲಿ ಅಭಿವೃದ್ಧಿಯಾಗಿದ್ದು, ಸಕ್ಕರೆ ಉದ್ಯಮ ವಲಯದಲ್ಲೂ ಗಮನಾರ್ಹ ಪ್ರಗತಿಯಾಗಿದೆ. ಕಬ್ಬು ಬೆಳೆ ಪ್ರದೇಶ ವ್ಯಾಪ್ತಿ ವಿಸ್ತರಣೆಯಾಗಿದ್ದು, ದೇಶದಲ್ಲಿ ಪ್ರಸ್ತುತ ಐದು ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಬೆಳೆಯಲಾಗುತ್ತಿದೆ ಎಂದು ತಿಳಿಸಿದರು. ಸಕ್ಕರೆ ಉತ್ಪಾದನೆಯಲ್ಲಿ ಶೇಕಡ ನಲವತ್ತರಷ್ಟು ವೃದ್ಧಿಯಾಗಿದ್ದು, ನಾನೂರಕ್ಕೂ ಅಧಿಕ ಮಿಲಿಯನ್ ಟನ್ ಸಕ್ಕರೆ ಉತ್ಪಾದಿಸಲಾಗುತ್ತಿದೆ. ಸಕ್ಕರೆ ಉದ್ಯಮವನ್ನು ಆಧರಿಸಿದ ಎಥನಾಲ್ ಉತ್ಪಾದನೆಯು ಕಳೆದ ಹತ್ತು ವರ್ಷಗಳಲ್ಲಿ ಗಣನೀಯವಾಗಿ ಹೆಚ್ಚಾಗಿದ್ದು, ಹಿಂದೆ ಕೇವಲ ಮೂವತ್ತೆಂಟು ಕೋಟಿ ಲೀಟರ್ ಉತ್ಪಾದನೆ ಮಾಡಲಾಗುತ್ತಿತ್ತು. ಹತ್ತು ವರ್ಷಗಳಲ್ಲಿ ಈ ಪ್ರಮಾಣ ಮುನ್ನೂರ ಎಪ್ಪತ್ತು ಕೋಟಿ ಲೀಟರ್ಗೆ ಏರಿಕೆಯಾಗಿದೆ. ಪೆಟ್ರೋಲ್ ಜೊತೆಗೆ ಇಥನಾಲ್ ಮಿಶ್ರಣ ಮಾಡಲಾಗುತ್ತಿರುವ ಪರಿಣಾಮ ರೈತರಿಗೆ ಅಪಾರ ಲಾಭವಾಗುತ್ತಿದೆ ಎಂದು ಹೇಳಿದರು. ಎರಡು ಸಾವಿರದ ಮೂವತ್ತರೊಳಗೆ ಶೇಕಡ ಇಪ್ಪತ್ತರಷ್ಟು ಇಥನಾಲ್ ಮಿಶ್ರಣದ ಗುರಿ ಹೊಂದಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರೊಳಗೆ ಈ ಗುರಿ ಸಾಧಿಸುವ ಭರವಸೆ ಇದೆ. ಇಥನಾಲ್ ಮಿಶ್ರಣದಿಂದ ಗ್ರಾಮೀಣಾಭಿವೃದ್ಧಿ, ಪರಿಸರ ರಕ್ಷಣೆ, ಇಂಧನ ಭದ್ರತೆ ಹಾಗೂ ಸುಸ್ಥಿರ ಅಭಿವೃದ್ಧಿಗೆ ನೆರವಾಗುತ್ತಿದೆ. ಸರ್ಕಾರದ ಒಂದು ನಿರ್ಧಾರದ ಪರಿಣಾಮವಾಗಿ ಹಲವು ಆಯಾಮದಲ್ಲಿ ಪ್ರಗತಿ ಸಾಧಿಸಲಾಗುತ್ತಿದೆ ಎಂದು ಹೇಳಿದರು.
कि इन्होंने सहकारिता मंत्रालय अलग से बनाया। और मेरे लिए सौभाग्य की बात है कि देश का पहला सहकार मंत्री बनने का भाग्य मेरे मुझे मिला है। उसके बाद में ढेर सारा काम हुआ है, आगे प्रस्तुतिकरण बताया है, इसमें मैं ज्यादा जाना नहीं चाहता। यहां पर एन एफ सी एस एफ ने अनेक लोगों को अच्छे प्रदर्शन के लिए पुरस्कृत किया है।